ಇಂದು ಗದಗ ನಗರದಲ್ಲಿ ಬಂಜಾರ ಸಮುದಾಯದಿಂದ ತಮಟೆ ಚಳವಳಿ ಮೂಲಕ ಒಳ ಮೀಸಲಾತಿ ವರ್ಗೀಕರಣಕ್ಕೆ ತೀವ್ರ ವಿರೋಧ. 6ನೇ ದಿನದತ್ತ ಅಹೋರಾತ್ರಿ ಧರಣಿ. Gadag Srusti News, ನಿಮ್ಮ ಸಮಯ ನಮ್ಮ ಧ್ವನಿ.
ಈ ಸದಾಶಿವ ಆಯೋಗದ ವರದಿ ಪ್ರಕಾರ ನಮಗೆ ನಮ್ಮ ಸಮುದಾಯಕ್ಕೆ, 4 ಸಮುದಾಯಕ್ಕೆ 59 ಜಾತಿ ಹೊರಗೆ ಹಾಕಿ ಇನ್ನು 2 ಜಾತಿಗೆ ABC ಮಾಡಿ 2 ಜಾತಿಗೆ 6% ಕೊಟ್ಟು ಈ ಸರ್ಕಾರ ನಮ್ಮನ್ನು ಅನ್ಯಾಯ ಮಾಡ್ತಾ ಇದೆ. ಈ ಸರ್ಕಾರಕ್ಕೆ ನಮ್ಮ ವಿರೋಧವಿದೆ. ಕಾರಣ, ನಮ್ಮ ಜಾತಿಯನ್ನು ಹೊರಗೆ ಹಾಕಿ ಬೇರೆ ಜಾತಿಯನ್ನು ಒಲಿಸಿಕೊಳ್ಳಿಕ್ಕೆ ತಮ್ಮ ಆಚಾರ ವಿಚಾರವನ್ನು ತಿಳ್ಕೊಂಡು ಬೇರೆ ಜಾತಿಯ ಸಮಾಜದ ಮುಖಂಡರು ಪ್ರಭಾವಿ ಇರೋದ್ರಿಂದ ನಮ್ಮ ಜಾತಿಯಲ್ಲಿ, ನಮ್ಮ ಸಮಾಜದಲ್ಲಿ ಮುಖಂಡರು ಪ್ರಭಾವ ಕಡಿಮೆ ಇರೋದ್ರಿಂದ ಆ ಜಾತಿಗೆ ಒಲಿಸಲಿಕ್ಕೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಾತಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. 4 ಜಾತಿ ಕೊರಮ, ಕೊರಚ, ಲಂಬಾಣಿ, ಭೋವಿ ಈ ಜಾತಿಗೆ ಹೊರತುಪಡಿಸಿ ಈ ಜಾತಿಯವರು ಸಣ್ಣ ಸಮುದಾಯದವರು, ಈ ಜಾತಿಯವರು ಭಾಳ ಮುಂದುವರೆದಿದ್ದಾರೆ. ಹಾಗಾಗಿ ಈ ಜಾತಿಯವರು SC ಕೋಟಾದಲ್ಲಿ ಬರೋಂಗಿಲ್ಲ, ಇವರಿಗೆ ಅಷ್ಟು ಪರ್ಸೆಂಟ್ ಕೊಡೋಕ್ಕಾಗಲ್ಲ ಅನ್ನೋ ವಿಚಾರ ಸಿದ್ದರಾಮಯ್ಯ ಸದಾಶಿವ ಆಯೋಗದವರು ಹೇಳಿದ್ದಕ್ಕೆ ಸಿದ್ದರಾಮಯ್ಯ ಅವರು ಬೇರೆ ಜಾತಿ ಅಂದರೆ 2 ABC ಕೋಮಿನವರಿಗೆ ಹೆಚ್ಚಿಗೆ ಪ್ರಾಶಸ್ತ್ಯ ಕೊಟ್ಟು ನಮ್ಮ ಜಾತಿಗೆ ಅನ್ಯಾಯ ಮಾಡಿದ್ದಾರೆ. ಈ ಅನ್ಯಾಯದ ವಿರೋಧ ನಾವು ಈ ದಿನ ಕೂಗ್ಲಿಕ್ಕೆ ಬರ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಈ ಹಿಂದಿನ ಸರ್ಕಾರ BJP ಸರ್ಕಾರ 4.5% ಕೊಟ್ಟಿದ್ದು ನಾವು ಒಪ್ಪಿಲ್ಲ. ಕಾರಣ, ಬೊಮ್ಮಾಯಿ ಸಾಹೇಬರು ನಾವು ಈ ಹಿಂದೆ ಪಾದಯಾತ್ರೆ ಲಕ್ಷ್ಮೇಶ್ವರದಿಂದ ಅವ್ರ ಮನೆ ಮಠ ಉಗ್ರವಾದ ಹೋರಾಟ ಮಾಡಿ ಅವ್ರನ್ನ ವಿರೋಧಿಸಿದ್ವಿ ನಾವು. 4.5%, ಆ 4.5% ಕೊಟ್ಟಿದ್ದಕ್ಕೆ ಆ ಸರ್ಕಾರಕ್ಕೆ ನಾವು ಯಾವ ರೀತಿ ಈ ಸಮಾಜದವರು ಪಾಠ ಕಲಿಸಿದ್ದಾರೆ, ಹಾಗೆ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮುಂದಿನ ದಿನಮಾನದಲ್ಲಿ ನಮ್ಮನ್ನು 7% ಕೊಡಲಿಲ್ಲ ಅಂದರೆ ನಾವು ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಸಮಾಜದವರು ಪಾಠ ಕಲಿಸುವಂಥ ಹುನ್ನಾರವನ್ನು ನಾವು ಮಾಡ್ತಾ ಇದ್ದೀವಿ. ಈ ಸ್ಟ್ರೈಕಿನ ಮುಖಾಂತರ ನಮಗೆ ಅನ್ಯಾಯ ಆಗಿರೋದನ್ನು ಈ ಕಾನೂನು ಸಚಿವರ HK ಪಾಟೀಲರು ನಮ್ಮನ್ನು ಈ ಸಮಾಜ ಭಾಳ ಹೀನಾಯ ಸ್ಥಿತಿಯಲ್ಲಿದೆ. ಕಟ್ಟಿಗೆ ಮಾಡಿಕೊಂಡು ಕೂಲಿ ನಾಲಿ ಮಾಡಿಕೊಂಡು ಬದುಕಿರುವಂಥ ಸಮಾಜ. ಈ ಸಮಾಜ ಮುಂಚೂಣಿಯಲ್ಲಿ ಇದೆ ಅಂತೇಳಿ ಅವರಿಗೆ ಗೊತ್ತಿಲ್ವಾ? HK Patil ಸಾಹೇಬ್ರಿಗೆ ಗೊತ್ತಿಲ್ವಾ? ಈ ಸಮಾಜದವರು ಓಟ್ ಹಾಕಿದ್ದಕ್ಕೆ ಈ ಸಮಾಜದಿಂದ 4ನೇ ಬಾರಿ ಈ ರಾಜ್ಯದ ಮಂತ್ರಿ ಪದವಿಯನ್ನು ಪಡ್ಕೋತಾ ಇದ್ದಾರೆ. ಅವ್ರಿಗೆ ಅರಿವು ಇಲ್ವಾ? ಈ ಸಮಾಜದ ಬಗ್ಗೆ ಒಂದು ದಿನನೂ ಈ ಸಮಾಜದ ಬಗ್ಗೆ ಅವರಿಗೆ ಕೂಗಿಲ್ಲ, ಕಳಕಳಿ ಇಲ್ಲ. ಮುಂದಿನ ದಿನಮಾನದಲ್ಲಿ ಈ ಸಮಾಜದವರು ಈ ಎಲ್ಲ ತಾಂಡದ ಎಲ್ಲರೂ ಕೂಡಿಸ್ಕೊಂಡು ಮಾತಾಡಿ ಮುಂದಿನ ದಿನಮಾನದಲ್ಲಿ ಅವ್ರನ್ನ.